Hi friends, good morning. Good morning ಹೇಳು ಮಗನೇ. ಮ ಇವಾಗ ನೋಡಿ ತಿಂಡಿ ಬಂದ್ಬಿಟ್ಟು ಕಾರ್ನ್ ಫ್ರೈ. ಇಲ್ಲೊಬ್ರು ತಿಂತಾ ಇದ್ದಾರೆ. Good morning.
Very good morning.
ಇಲ್ಲಿ ನೋಡಿ ತಿನ್ನಿಸ್ಬೇಕು ಅಂತಿದ್ದಾನೆ, ಅದಕ್ಕೆ ಸ್ಪೂನ್ ಹಾಕಿ ಇಟ್ಕೊಂಡಿದ್ದೀನಿ. ಹಾಂ ಮಾಡ್ದಾ ದೀದ ಮಾಡ್ದ, ಇಲ್ಲಿ ನೋಡಿ ಮುಟ್ಬೇಡ. ದೀದ ಮಾಡ್ದ, ಆಮ್ಲೆಟ್ ಹಾಕ್ದ, ಮುಟ್ಬೇಡ ಅಂತ ಅವಸ್ಥೆ ಮಾಡಿದ್ದಾನೆ ಗೊತ್ತಾ? ಬನ್ನಿ ತೋರಿಸ್ತೀನಿ. ಮೇಲಿಂದ ತೋರಿಸ್ ಕೆಳಗೆ ಬಿಸಾಡಿದ್ದಾನೆ ವಸ್ತುನ. ಏನು ಹೇಳ್ಬೇಕು ನಿಮಗೆ, ಅವಾಗ ಒಂದೊಂದು ಒಳ್ಳೆ ಕೆಲಸ ಮಾಡ್ತಾ ಇರ್ತಾನೆ. ನೋಡಿ ಫ್ರೆಂಡ್ಸ್ ಏನು ಮಾಡಿದ್ದಾನಂತ, ಮೇಲ್ಗಡೆಯಿಂದ ಬಿಸಾಡಿದ್ದಾನೆ. ಏನಂತ ಕೇಳ್ತೀರಾ? ಹಿಟ್ಟು ಸಾಣ್ಸದ್ನ ನೋಡಿ, ಎತ್ತು ಬಿಸಾಡಿಟ್ಟಾನೆ ಇದನ್ನು. ನೋಡಿ ಹೋಗೋಣ ತಗೊಂಡು ಮತ್ತೆ. ಏಯ್ ಇದನ್ನ ಹಿಡ್ಕೊಂಡು ಆಟ ಆಡೋಕೆ ಶುರು ಮಾಡ್ತಿದ್ದಾನೆ. ಏಯ್ ಸಿ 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 ಅದರೆಲ್ಲ ಹಾಕಬಾರ್ದು, ಬಾ ಆಮೇಲೆ ಬರೋಣ ಬಾ. ಈಗ ಬಿಸಿಲು ನೋಡು ಎಷ್ಟು ಬಿಸಿಲಿದೆ ಮಗನೇ. ಅಣ್ಣವ್ರು ಬಂದಮೇಲೆ ಬರೋಣ ಬಾ, ಆಮೇಲೆ ಕರ್ಕೊಬರ್ತೀನಿ ಬಾ. ಬಾ ಮನೇಲಿ ಹೋಗಿ ಹಿಂಗೆ ಹಿಟ್ಟಲ್ಲಿ ಆಟ ಆಡ್ಬೋದಿ ಬಾ, ಹಿಟ್ಟಲ್ಲಿ ಹಿಟ್ಟು ಹಾಕ್ಕೊಡ್ತೀನಿ ಬಾ. ಹಾಂ ಹಿಟ್ಟಲ್ಲಿ ಆಟ ಆಡ್ಬೋದಿ ಬಾ, ಬೇಗ ಬಾ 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 ಹೋಗೋಣ ಹೋಗೋಣ ಹೋಗೋಣ. ಮನೆ ಕರ್ಕೊಬರೋಕೆ ಏನೋ ಒಂದು ನೆಪ ಸಿಕ್ತು ಸದ್ಯಕ್ಕೆ, ಅಲ್ಲೊಂದು ಬಲೂನ್ ಇತ್ತು ಸಿಕ್ತು. ಇಲ್ಲ ಅಂದರೆ ಒಂದು ಮನೆ ಕರ್ಕೊಬರೋದು ಭಾರಿ ಕಷ್ಟ ಇತ್ತು ಇವಾಗ ನನಗೆ. ಬಲೂನೆಲ್ಲ ಆಡ ಆಡು, ಮೇಲೆ ಹಾಕೊಂಡು ಕ್ಯಾಚಡಿ ಹಿಂಗೆ ಹಿಂಗೆ ಹಾಕಿ ಕ್ಯಾಚಡಿ. ನಂಗೆ ಬರಲ್ಲ, ನೀನು ಹಿಡಿಬೇಕು. ಈ ಕಡೆ ನೋಡು, ಇಲ್ಲಿ ನೋಡಿ, ನನ್ನ ನೋಡು. ಏಯ್ ಇಲ್ಲೊಂಚೂರು ನೋಡ, ಇಲ್ಲಿ ಇಲ್ಲೊಂಚೂರು ಐತ್ ತಗ, ಹಿಟ್ಟು ಹಿಟ್ಟು ತಗೊಳ. ನೋಡೋದೇ ಇಲ್ಲ ನೋಡು. ದೇವರೇ ಪರಮಾತ್ಮ. ಸ್ನಾನಕ್ಕೆ ಹೋಗೋಣ ಅಂದ್ಕೊಂಡೆ, ಯಾಕೋ ಹೋಗೋದೇ ಬೇಡ ಅನಿಸ್ತಿದೆ ಇವನ್ನ ನೋಡಿ. ಟಾಸ್ಕ್ ಶುರುವಾಗಿದೆ ನೋಡಿ, ಊಟ ಮಾಡಿಸೋದು. ಇಲ್ಲಿ ನೋಡಿ ಗುಮ್ಮ ಅಂತೆ, ಗುಮ್ಮ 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 ನೋಡ್ರೆ ಹೆದರಿಕೆ ಆಗುತ್ತಪ್ಪ. ಅರೆ ಕ್ಯೂಟ್ ಗುಮ್ಮ ಇದು. ತೊಳೆದಿಟ್ಟಿದ್ ಮಗನ, ಹಂಗೆಲ್ಲ ಮಾಡಬೇಡ. ಹಾಂ ಹಲೋ ಅಜ್ಜಿ ಪಾಪ.
ಅಜ್ಜಿ ಬಾಬಾ ಆ
ಹಾಂ ಹಾಂ
ಅಡ್ಡ
ಅಜ್ಜ. ಹಾಂ ಹಾಂ, ಓ ಅಲ್ಲ, ಹಲೋ ಹಲೋ, ನಾನು ಸ್ವಸ್ತಿಕನು. ಹಾಂ, ಸ್ವಸ್ತಿಕ್ ಮಾತಾಡ್ತಿದ್ದೀನಿ. ಹಾಂ ಹಾಂ, ಊಟ ಆಯಿತಾ? ಹಾಂ, ನಂದಾಯಿತು. ಹಲೋ, ಕಟ್ಟ ಕಟ್ಟಾತಾ ಕಟ್ಟಾತಾ? ಹಾಂ ಹ್ಞೂ ಕಟ್ಟಾತಾ? ಹ್ಞೂ, ಹೋಗಲಿ ಬಿಡು. ಹಾಂ, ಕೊಟ್ಟತ್ತ ಮಗನೇ, ಅದಕ್ಕೆ ಬೇಜಾರಂತಕ್ಕೆ ಮಾಡ್ಕೊಂತೀಯ? ಮತ್ತೆ ಮಾಡು. ಹ್ಞೂ, ಮತ್ತೆ ಮಾಡು. ಕೊಟ್ಟತ್ತಾ? ಹ್ಞೂ, ಹೋಗಲಿ ಬಿಡು. ನನ್ನ ಮಗ ಊಟ ಮಾಡಿಸಿ, ನಾನು ಊಟ ಮಾಡಿ ಒನ್ ಅವರ್ ಬಿಗ್ ಬಾಸ್ ನೋಡ್ಕೊಂಡು ಬಂದೆ. ಸೊ ಈಗ ಏನು ಮಾಡೋದು ಅಂತ ನೋಡ್ತಾ ಇದ್ದೀನಿ. ಮಾಡಿದ್ರೆ ಕೆಲಸ ಇದೆ, ಪಾತ್ರೆ ತೊಳೆಯೋಕ್ಕೆ, ಬಟ್ಟೆ ತೊಳೆಯೋಕ್ಕೆ. ಪಾತ್ರೆ ಸ್ವಲ್ಪ ಬಿಟ್ಟು ತೊಳೆಯೋಣ ಅಂತ ಸುಮ್ಮನೆ ಇದ್ದೀನಿ. ಬಟ್ಟೆ ತೊಳೆಯೋಕ್ಕೆ ಸೋಪ್ ಖಾಲಿಯಾಗಿದೆ, ಅಂಗಡಿಗೆ ಹೋಗಿ ತರಬೇಕು, ಹಾಗಾಗಿ ತೊಳೆದಿಲ್ಲ. ಇದು ಎಂಥದೋ ಒಂದು ಕೇರಳದಿಂದನೇ ಎಂಥದ್ದು ತೊಗೊಬಂದಿದ್ದಾರೆ ಅವತ್ತು ಯಾವತ್ತೋ ಹೋದಾಗ. ಎಂತ ಅಂತ ಗೊತ್ತಿಲ್ಲ, ತಡೀರಿ ತೋರಿಸ್ತೀನಿ. ನೋಡಿ, ಬೆಲ್ಲದ ಥರ ಇದೆ, ಆದರೆ ಬೆಲ್ಲ ಅಲ್ಲ. ನೀವು ನೋಡಿ, ನೋಡೋಕೆ ಸೇಮ್ ಬೆಲ್ಲ, ತಿನ್ನಷ್ಟೊತ್ತಿಗೆ ಬೆಲ್ಲ ಅಲ್ಲ. ಎಂಥದೋ ಗೊತ್ತಿಲ್ಲ. ನಾನು ನನ್ನ ಮಗ ಮಾರ್ಕೆಟಿಗೆ ಹೋಗಿ ಬರ್ತಾ ಇದ್ದೀನಿ. ಹೋಗಿ ಬರ್ತಾ ಇದ್ದೀವಲ್ಲ, ಹೋಗ್ತಾ ಇದ್ದೀವಿ ಈಗ. ನೋಡಿ, ಅವನು ಕೀ ಎಲ್ಲ ತಗೊಳ್ತಾ ಇದ್ದಾನೆ. ಅದರಲ್ಲೆಲ್ಲ ತಲೆ ಚೆನ್ನಾಗಿದೆ. ಅಮ್ಮ ಫೋನ್ ಹಿಡ್ಕ, ಕೀ ಹಿಡ್ಕ ಅಂತ ಚೆನ್ನಾಗಿ ಹೇಳ್ತಾನೆ. ದುಡ್ಡು ಹಿಡ್ಕೊಳ್ತಾ ಇದ್ದಾನೆ, ಏನು ಬುದ್ಧಿವಂತದ ನೋಡಿ. ಕೀ ಬೇಡ? ಹಾಂ, ಕೀ ಬೇಡ ಅಂತೆ. ದುಡ್ಡು ಫಸ್ಟ್ ತಗೊಂಡ, ಮಾರ್ಕೆಟ್ ಅನ್ನೋದೇ ತಡ. ನಾನು ಬ್ಯಾಗ್ ಇಟ್ಕೊಂಡಾಗ ಅವನು ದುಡ್ಡು ಇಟ್ಕೊಂಡು. ದುಡ್ಡು ಎಂತಕ್ಕೆ ಇಟ್ಕೊಂಡಿಯಾ? ದುಡ್ಡೇನಕ್ಕೆ ಇಟ್ಕೊಂಡಿಯಾ? ಏಯ್, ದುಡ್ಡೇನಕ್ಕೆ? ಏನಕ್ಕೆ ದುಡ್ಡು? ದುಡ್ಡು ಬೇಡ ಇಡು. ಏನಕ್ಕೆ? ಅದೇ ದುಡ್ಡು ಏನಕ್ಕೆ? ಸರಿ ನಡಿ ಹೋಗೋಣ, ಹೋಗೋಣ ನಡಿ. ಶಿವಕ್ಕ ನಡಿಬೇಕು, ನಡೆದ್ರೆ ಅಷ್ಟೇ ಕರ್ಕೊ ಹೋಗೋದು. ಎಂತ ಬೇಡ, ಎಂತ ಬೇಡ? ಶೂ ಬೇಡ ಯಾಕೆ? ಯಾಕೆ ಬೇಡ? ಶೂ ಯಾಕೆ ಬೇಡ?
ಹೊಡಿತೀನಿ, ಶೂ ಬೇಡ ಅಂದರೆ ಶೂ ಅಕ್ಕ. ಇಲ್ಲಿಂದ ಬಂದವನು ಕೆಳಗೆ ಇದ್ದಾನೆ, ಮೇಲೆ ಬರೋಕ್ಕೆ ಕೇಳಿಲ್ಲ. ಯಾವುದೋ ಬೇರೆ ಹುಡ್ಗಂಗೆ ಹೇಳಿ ಬಂದಿದ್ದೀನಿ, ಒಂಚೂರು ನೋಡ್ತಾ ಇರು, ಇಟ್ಟು ಬರ್ತೀನಿ ಎಲ್ಲ ಸಾಮಾನು ಅಂತ ಹೇಳಿ ಇಟ್ಟು ಪೂಜೆ ಮಾಡಿ ಹೋಗ್ತಾ ಇದ್ದೀನಿ. ಇಲ್ಲಾಂದರೆ ಬರೋಕ್ಕೆ ಕೇಳಲ್ಲ ಹುಡುಗ. ಅಲ್ಲೆಲ್ಲ ಮಣ್ಣು ಆಡ್ತಾ ಇದ್ರ, ಅವನು ಆಡ್ತಾ ಇದ್ದಾನೆ. ನೋಡಿ, ನನ್ನ ಮಗ ಸಣ್ಣನಾಗ್ತಿದ್ದಾನೆ ದಿನ ಹೋದಂಗೆ. ನನ್ನ ಮಗಂಗೆ ಊಟ ಮಾಡಿಸ್ತಾ ಇದ್ದೀನಿ ನೋಡಿ. ಬೆಳಗ್ಗೆ ಮಧ್ಯಾಹ್ನ ಒಂದು ಬೆಳಗ್ಗೆ ಒಂದು ಮೊಟ್ಟೆ ಕೇಳಿಸ್ಕೊಂಡ, ಆದರೆ ತಿಂದಿದ್ದೇನಿಲ್ಲ. ಈಗ ಮತ್ತೆ ಮತ್ತೆ ಮೊಟ್ಟೆ ಮಾಡು ಅಂತ ಮಾಡಿಸ್ಕೊಂಡಾನೆ, ತಿಂತಾನೆ ಇಲ್ಲ, ಗೊತ್ತಿಲ್ಲ. ಹೀಗೆ ಮಾಡಿರೋ ಮೊಟ್ಟೆ ಅಲ್ಲೇ ಕೂತಿದೆ. ಈಗ ನಾನು ತಿನ್ಬೇಕದು. ನೋಡಿದೆ, ಸಂಜೆವರೆಗೂ ನೋಡಿದೆ ತಿಂತಾಣ ತಿಂತಾಣ ಅಂತ, ತಿನ್ನಲಿಲ್ಲ. ಎಂಟೂವರೆ ಆದರೂ ಕೆಳಗಡೆಯಿಂದ ಮೇಲೆ ಬರೋಕ್ಕೆ ರೆಡಿ ಇಲ್ಲ ರೀ. ಶಿಟ್, ಅಷ್ಟೋ ತನಕ ಆಟ ಆಡಿಸಿ ಅಷ್ಟು ಪೇಷನ್ಸಿಂದ ಇದ್ದು ನಾನಿಲ್ಲಿ ಕರ್ಕೊಬಂದು ಅಳ್ತಾ ಇದ್ದ. ಬಿಟ್ಟು ಎರಡು ಹೊಡೆದೆ. ಹೊಡೆದ ಮೇಲೆ ಯಾರಿಗೆ ಬೇಕು ದುಃಖ, ನಾನು ಅನುಭವಿಸೋದು. ಎಷ್ಟು ಬೇಜಾರಾತಂದರೆ ಏನಕ್ಕೆ ಹೊಡೆದೆ ಅನ್ನೋದೇ ಗೊತ್ತಾಗಲ್ಲ. ಹೊಡಿತೀನಿ, ತುಂಬ ಬೈತೀನಿ, ನನ್ನ ಮೇಲೆ ನನಗೆ ಅಷ್ಟು ಬೇಜಾರಾಗುತ್ತೆ. ಅವ್ನು ಹೊಡೆದಿರೋದು ಒಂದು ಐದೇ ನಿಮಿಷಕ್ಕೆ ಮರ್ತೋಗ್ಬಿಡ್ತಾನೆ, ನಂಗೆ ಅದು ಮರೆಯೋಕ್ಕೆ ಆಗ್ತಾಯಿಲ್ಲ. ಆದರೂ ಹೊಡಿತೀನಿ, ಎಂಥದಪ್ಪ ಹುಚ್ಚಿ ನಾನೊಬ್ಳು ಅನಿಸುತ್ತೆ. ಅದಕ್ಕೆ ಇವತ್ತಿಂದ ಶಪಥ ಮಾಡ್ಕೊಂಡು ನನ್ನ ನಾನೇ ನಾಳೆಯಿಂದ ಹೊಡಿಬಾರ್ದು ಅಂತ. ಇಲ್ಲಿ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಮಹಾರಾಜನ, ನಮ್ಮ ಮನೆಯ ಮಹಾರಾಜ ಈ ಥರ ಮಲ್ಕೊಂಡು ಏನೋ ಯೋಚನೆ ಮಾಡ್ತಿದ್ದ ಒಂದು ದಿಕ್ಕಲ್ಲಿ ನೋಡ್ಕೊಂಡು. ನಾನು ಸೈಡಿಂದ ಬಂದಿದ್ದು ಅವನಿಗೆ ಗೊತ್ತಿಲ್ಲ, ಅಷ್ಟು ಯೋಚನೆ ಮಾಡ್ತಾಯಿದ್ದ, ಏನಂತ ಗೊತ್ತಿಲ್ಲ, ಗಾಢವಾಗಿ. ಈ ಆವಾಗ ತಲೆ ಈ ಕಡೆ ಇತ್ತು, ಈಗ ಈ ಕಡೆ ಉಲ್ಟಾ ಮಾಡಿ ನನಗೆ ತೋರಿಸ್ತಿರೋದು, ಹಿಂಗೆ ಮಲಗಿದ್ದೆ ಅಮ್ಮ ಅಂತ. ಹಿಂಗೆ ಮಲಗಿದ್ಯಾ ನೀನು? ಹೌದಾ? ಹ್ಞೂ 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 ವೆರಿ ಗುಡ್. ಇಷ್ಟು ಬೇಗ ಟೆನ್ಷನ್ ಎಲ್ಲ ತಗೋಬೇಡ ಮಗನೇ, ನಿಂಗೇನು ತಗೊಳಕ್ಕೆಲ್ಲ ಟೈಮ್ ಇದೆ. ಫ್ರೆಂಡ್ಸ್, ಊಟ ಆಗಿ ಈಗ ಮಲ್ಕೊಳ್ತಾ ಇದ್ದೀನಿ. ನಾನು ನನ್ನ ಮಗ ಇಬ್ಬರೇ ಇವತ್ತು. ಆ್ಯಕ್ಚುಲಿ ಇವರಪ್ಪಂದು ನೈಟ್ ಡ್ಯೂಟಿ ಇದೆ, ಕಂಟಿನ್ಯೂ ಇದೆ, ಹಾಗಾಗಿ ಸೊ ಮಲಗಕ್ಕೆ ಹೊರಟಿದ್ದೀವಿ. ಓಕೆನಾ? ನೋಡಿ, ನಾನು ಸರ ಒಳಗೆ ಮುಚ್ಚಿಡ್ತೀನಲ್ಲ, ಅವನು ಹಾಗೆ ತೆಗೆದು ಮುಚ್ತಿದ್ದಾನೆ. ಮುಚ್ಚಿರೋದನ್ನ ಮತ್ತೆ ತೆಗೆದು ಮುಚ್ತಿದ್ದಾನೆ. ಓಕೆ ಫ್ರೆಂಡ್ಸ್, ಮಲ್ಕೊಳ್ತಿದ್ದೀವಿ. Bye, good night. Good night ಹೇಳ, ಗುಡ್ ನೈಟ್ ಹೇಳ, ಗುಡ್ ನೈಟ್ ಹೇಳ ಅಂತ ಅಂಗಿ ಹಾಕ್ಲ ಅಂತ ವಾಪಸ್ ಹೋದ ಅವನಿಗೆ. ಈಗ ಗೊತ್ತಾಯ್ತು ಅಂಗಿ ಹಾಕ್ಲ ಅಂತ. ಗುಂಡಿ ಅಂಗಿ ಬೇಕು ಅಂತ ಹುಡುಕ್ತಾ ಇದ್ದಾನೆ. ಈಗ ಇದು ಅವ್ನು ರಂಪ ಮಾಡೋಕ್ಕಿಂತ ಮುಂಚೆ ಮಲಗಬೇಕು. ಓಕೆ ಬಾಯ್. ಸೆಕೆ ಅಂತ ನಾನೇ ಹಾಕಿರಲಿಲ್ಲ, ಎಣ್ಣೆ ಹಚ್ಚೋಣ ಅಂತ ಹುಡುಕ್ತಿದ್ದಾನೆ. Okay bye bye.